ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? P K L season ten ಏನ್ ಗುರು ಮ್ಯಾಚ್ಗಳು ಒಂಥರ ಥ್ರಿಲ್ಲಿಂಗ್ ಆಗಿದೆ. ಯಾರು ಕೂಡ ಕ್ರಿಯೇಟಬಲ್ ಮಾಡೋಕೆ ಆಗ್ತಾ ಇಲ್ಲ ಇದೇ ಮ್ಯಾಚ್ ಗೆಲ್ಲುತ್ತೆ ಅಂತ. ಯಾಕೆಂದ್ರೆ ಮ್ಯಾಚ್ ಸ್ಟಾರ್ಟ್ ಆದ್ಮೇಲೆ ಎಲ್ಲ ಕೂಡ ಉಲ್ಟಾ ಪಲ್ಟಾ ಆಗ್ತಿದೆ ಗುರು. ನಿನ್ನೆ ಮ್ಯಾಚ್ ನಲ್ಲೂ ಕೂಡ ಅದೇ ರೀತಿ ಆಗಿದ್ದು Patna Pirates versus Jaipur Pink Panthers. ಎಲ್ರೂ ಅನ್ಕೊಂಡಿದ್ದು patna pirates ತಂಡ ಈ ಮ್ಯಾಚ್ ನ ಗೆಲ್ತಾರೆ, ಅದು ಕೂಡ ಭರ್ಜರಿ ಲೀಡ್ ಇಂದ ಅಂತ. ಬಟ್ ಎಲ್ಲಾನು ತಲೆ ಕೆಳಗಾಗಿ ಮಾಡಿದ್ದು jaipur pink panthers ತಂಡ ಗುರು. ಅದು ನೋಡು ಕೂಡ ಕೇವಲ ಒಂದೇ ಒಂದು ಪಾಯಿಂಟ್ ನಲ್ಲಿ ಎಲ್ಲ ತಲೆ ಕೆಳಕಾಗೋಯ್ತು. ಇದಕ್ಕೆ ಕಾರಣ ಯಾರು, ಎಲ್ಲಿಂದ ಮ್ಯಾಚ್ ಟರ್ನ್ ಆಯ್ತು, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ ಗುರು. ಸೊ ಮಾಡಿದ್ರ ಇನ್ನು ಮಾಡಿಲ್ಲ ಅಂತ ಗೊತ್ತು ಗುರು, ಯಾಕೆ ತಡ ಮಾಡ್ತಾ ಇದ್ದೀರಾ? ನಾನು ಹಾಕುವಂತ ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ನಿಮ್ಗೇನೆ ಮೊದಲು ಬರ್ಬೇಕಾ? ಯಾವುದೇ ಒಂದು ಸ್ಪೋರ್ಟ್ಸ್ ಇದ್ರೂ ಕೂಡ ನೀವೇನೇ ಬೇಗ ತಿಳ್ಕೊಬೇಕಾ? ಹಾಗಿದ್ರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬಿಟ್ಟು ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ ಡಾರ್ಲಿಂಗ್. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಅವಾಗ್ಲೇನೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಅರ್ಥ ಆಗೋದು. So Patna Pirates versus Jaipur Pink Panthers raiding ವಿಭಾಗಕ್ಕೆ ಬಂದ್ರೆ ಇಬ್ಬರು ಕೂಡ ಸಮಬಲ ಸಾಧಿಸಿದ್ದಾರೆ ಗುರು. ಹದಿನೇಳು ಹದಿನೇಳು ಅಂಕಗಳನ್ನ ತಗೊಂಡಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಯಾರು ಈ ಸಮಬಲ ಸಾಧಿಸೋಕೆ ಅಂತ ನೋಡೋದ್ರೆ patna pirates ತಂಡದ ರೈಡರ್ಸ್ಗಳು ಸ್ಟಾರ್ಟಿಂಗ್ ನಲ್ಲಿ ಅಬ್ಬರಿಸ್ತಾ ಇದ್ರು. ಯಾಕೆಂದ್ರೆ ಜೈಪುರ್ ಫಂಕ್ ಪಿಂಕ್ ಪ್ಯಾಂಥರ್ಸ್ ತಂಡದ ಡಿಫೆನ್ಸ್ ಸಾಕಷ್ಟು ವೀಕ್ ಆಗಿ ಕಾಣಿಸ್ತಿತ್ತು. ಅವಾಗ ಸಚಿನ್ ಅವರು ಏಳು ಪಾಯಿಂಟ್ ತಗೊಂಡ್ರೆ ಸಂದೀಪ್ ಕುಮಾರ್ ಇವರು ಕೂಡ ಏಳು ಪಾಯಿಂಟ್ ತಗೊಳ್ತಾರೆ. ಇನ್ನು ಸುಧಾಕರ್ ಎಂ ಮೂರು ಪಾಯಿಂಟ್ ನ ತಗೊಳ್ತಾರೆ ರೈಡಿಂಗ್ ವಿಭಾಗದಲ್ಲಿ ಮಾತ್ರ. ಇನ್ನು Ajith Kumar ಇವರೇನೇ ಗುರು jaipur pink panthers ತಂಡದ ನಶೀಬ್ ಅಥವಾ ಒಂದು ಹಣೆ ಬರಹನ ಬದಲಾಯಿಸೋದು ಈ ಮ್ಯಾಚ್ ನಲ್ಲಿ. ಹದಿನಾರು ಅಂಕಗಳನ್ನ ಕಲೆ ಹಾಕ್ತಾರೆ. ಇದರಲ್ಲಿ ನಾಲ್ಕು ಬೋನಸ್ ಹಾಗೂ ಒಂದು ಟ್ಯಾಕಲ್ ಪಾಯಿಂಟ್ ಹಾಗೂ ಹನ್ನೊಂದು ಟಚ್ ಪಾಯಿಂಟ್ ಇರ್ತವೆ. ಸೊ ವಿ Ajith Kumar ಏನೇ ಕೊನೆ ಕೊನೆಯಲ್ಲಿ ಅಬ್ಬರ್ಸೋಕೆ ಶುರು ಮಾಡ್ತಾರೆ. ನಮ್ಮ Arjun deshwal ಅವರು ಏನ್ ಫೇಲ್ಯೂರ್ ಆದ ತಕ್ಷಣ ಎಚ್ಚೆತ್ಕೊಳ್ತಾ ಇರೋದೇನೆ ವಿ Ajith Kumar. ಸಂಪೂರ್ಣ ನಂಬಿಕೆ ಇಡಬಹುದಾದಂತ ಒಬ್ಬ ಭರವಸೆಯ ಆಟಗಾರನಾಗಿ jaipur pink panthers ತಂಡದ ಪರವಾಗಿ ಈ ಸೀಸನ್ ಅಥವಾ ಹೋದ್ ಸೀಸನ್ ಎಂಡಿಂದ ಮೂಡಿ ಬಂದಿರುವಂತ ಆಟಗಾರ ವಿ Ajith Kumar ಅಂತ ಹೇಳ್ಬೋದು. ಇವರು ಹದಿನಾರು ಅಂಕಗಳು ತುಂಬಾನೇ ಕ್ರೂಷಿಯಲ್ ರೈಡ್ ಪಾಯಿಂಟ್ಸ್ ಆದೋ ಗುರು ಈ ಮ್ಯಾಚ್ ನಲ್ಲಿ ಅಂತ ಹೇಳ್ಬೋದು. ಸೊ ಇದೆಲ್ಲ ಟೋಟಲ್ ಆಗಿ ನೋಡೋದಾದ್ರೆ Arjun deshwal ಅವರು ಕೇವಲ ಮೂರು ರೈಡ್ ಪಾಯಿಂಟ್ಗಳನ್ನ ಆಡ್ತಾರೆ. ಈ ಸೀಸನ್ ಯಾಕೋ ಅವ್ರಿಗೆ ಅಷ್ಟು ಚೆನ್ನಾಗಿಲ್ಲ, ಯಾಕೆಂದ್ರೆ ಸಾಕಷ್ಟು ಫೇಲ್ಯೂರ್ಗಳನ್ನ ನೋಡ್ತಾ ಇದ್ದಾರೆ. ಆ, ಅಂದ್ರೆ ಹೇಳ್ಕೊಳ್ಳೋದು ಪರ್ಫಾರ್ಮೆನ್ಸ್ ಅವರಿಂದ ನಿಜವಾಗ್ಲೂ ಬರ್ತಾನೆ ಇಲ್ಲ ಗುರು. ಬೇಗ ಬೇಗ ಟ್ಯಾಕಲ್ ಆಗ್ತಿದ್ದಾರೆ, ಯಾಕೋ ಅವ್ರ ರೈಡಿಂಗ್ ಸ್ಕಿಲ್ ಮರ್ತ್ಬಿಟ್ರ ಏನೋ ಗೊತ್ತಿಲ್ಲ. ಸೊ ಇವ್ರು ರೈಡಿಂಗ್ ವಿಭಾಗದಲ್ಲಿ ಇವ್ರಿಬ್ರೇನೆ ಇವರು ಪಾಯಿಂಟ್ ತಗೊಂಡಿರೋದು, Arjun deshwal ತಪ್ಪಿರೆ ವಿ Ajith Kumar. ಇವ್ರನ್ನ ಬಿಟ್ರೆ ಬೇರೆ ಇನ್ಯಾರು ರೈಡ್ಗೇನೆ ಹೋಗ್ಲಿಲ್ಲ, ಹೋದ್ರೂ ಕೂಡ ಬೇಗ ಟ್ಯಾಕಲ್ ಆಗ್ತಾ ಇದ್ರು. ಸೊ ಬೇ ಕೇವಲ ಎರಡೇ ಎರಡು ರೈಡರ್ಸ್ಗಳಿಂದ ಈ ಮ್ಯಾಚ್ ಚೇಂಜ್ ಆಯಿತು ಈ ಮ್ಯಾಚ್ ನಲ್ಲಿ ಅಂತ ಹೇಳ್ಬೋದು. ಇನ್ನು ಸೂಪರ್ ರೈಡ್ ವಿಚಾರಕ್ಕೆ ಬಂದ್ರೆ ಒಂದು ಸೂಪರ್ ರೈಡ್ ಕೂಡ ಆಗುತ್ತೆ. ಇನ್ನು ಟ್ಯಾಕಲ್ ಪಾಯಿಂಟ್ ಮೈನ್ ಡಿಫೆಂಡ್ ಯಾವ ಟೀಮ್ ಚೆನ್ನಾಗಿ ವರ್ಕ್ ಮಾಡುತ್ತೆ ಆ ಮ್ಯಾಚೇನೆ ಗುರು ಗೆಲ್ಲೋದು. ಸೊ ಈ ಕೆಲಸನ ಮಾಡಿದ್ದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡ. ಅಂದ್ರೆ ಅಜಗಜಾಂತರ ವ್ಯತ್ಯಾಸ ಏನಿಲ್ಲ ಗುರು, ಒಂದ್ ಪಾಯಿಂಟ್ ಇಂದ ಗೆದ್ರು ಕೂಡ ಗೆಲುವೇನೆ ಅಲ್ವಾ. ಟ್ಯಾಕಲ್ ಪಾಯಿಂಟ್ ನಲ್ಲಿ ಎಂಟು ಅಂಕನ ತಗೊಂಡ್ರೆ patna pirates ತಂಡ ಒಂಬತ್ತು ಅಂಕಗಳನ್ನ ಕಲೆ ಹಾಕಿರೋದು ಜೈಪುರ್ ಪಿಂಕ್ ಪ್ಯಾಂಥರ್ಸ್. ಸೊ ಇದಕ್ಕೆ ಪ್ರಮುಖವಾದ ಕಾರಣ ಏನು ಅಂತ ನೋಡೋದಾದ್ರೆ patna pirates ತಂಡದ ಪರವಾಗಿ ಸಂದೀಪ್ ಕುಮಾರ್ ಒಂದು ಟ್ಯಾಕಲ್ ಪಾಯಿಂಟ್ ಇವ್ರದ್ದು ಯಾರು ತಗೊಳ್ಳೇ ಇಲ್ಲ ಗುರು. ಇನ್ನು ನೀರಜ್ ಕುಮಾರ್ ಎರಡು ಟ್ಯಾಕಲ್ ಪಾಯಿಂಟ್, ಸಂಜನ್ ಚಂದ್ರಶೇಖರ್ ಎರಡು ಟ್ಯಾಕಲ್ ಪಾಯಿಂಟ್, ಕೃಷ್ಣನ್ ಎರಡು ಟ್ಯಾಕಲ್ ಪಾಯಿಂಟ್, ಅಂಕಿತ್ ಜಗ್ಲಾನ್ ಎರಡು ಟ್ಯಾಕಲ್ ಪಾಯಿಂಟ್. ಆಲ್ಮೋಸ್ಟ್ ಇವರ ನಾಲ್ಕು ಐದು ಡಿಫೆಂಡರ್ಗಳನ್ನು ಕೂಡ ಎರಡೆರಡು ಟ್ಯಾಕಲ್ ಪಾಯಿಂಟ್ ತಗೊಂಡಿದ್ದಾರೆ. ಒಂಥರ ಕಾಕತಾಳೀಯ ಅಂತ ಹೇಳ್ಬೋದು. ಎರಡಕ್ಕಿಂತ ಒಬ್ರು ಜಾಸ್ತಿನೂ ತಗೊಂಡಿಲ್ಲ, ಒಬ್ರು ಕಮ್ಮಿನೂ ತಗೊಂಡಿಲ್ಲ. ಇನ್ನು ಮೈನ್ ಚೇಂಜ್ ಮಾಡಿದ್ದೇನೆ ಈ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದಲ್ಲಿ ಒಂದು ಆ ಇನಿಷಿಯೇಟಿವ್ ಟ್ಯಾಕಲ್, ಅದು ಕೂಡ ಸೂಪರ್ ಟ್ಯಾಕಲ್ ಟೈಮ್ ನಲ್ಲಿ ಬಂದಂತದ್ದು. ವಿ Ajith Kumar ಒಂದು ಟ್ಯಾಕಲ್ ಪಾಯಿಂಟ್ ನ ತಗೊಳ್ತಾರೆ ಗುರು, ಅದು ಇನ್ನಿಂದ ಇನಿಷಿಯೇಟಿವ್ ಮಾಡ್ತಾರೆ. ಸೊ ಅದು ಅವ್ರದ್ದೇನ್ ಸಕ್ಸಸ್ ಆಗಿಲ್ಲ, ಬಟ್ ಸಪೋರ್ಟಿಂಗ್ ಚೆನ್ನಾಗಿ ಬಂತು ಆ ಟೈಮ್ಗೆ. ಅದು ಕೂಡ ಸಚಿನ್ ಅವರ ಬೇಟೆನ ಆಡೋದು ವಿ Ajith Kumar ಅವ್ರನ್ನ ಬಿಟ್ರೆ ಇನ್ನ ರೆಜಾ ಮೆಂಬರ್ಗಿ, ಸೊ ಇವರು ಮೂರು ಟ್ಯಾಕಲ್ ಪಾಯಿಂಟ್ ನ ತಗೊಳ್ತಾರೆ. ಇನ್ನು ಲಕ್ಕಿ ಶರ್ಮಾ ಎರಡು ಟ್ಯಾಕಲ್ ಪಾಯಿಂಟ್, ಅಂಕುಶ್ ಎರಡು ಟ್ಯಾಕಲ್ ಪಾಯಿಂಟ್. ಸೊ ಈ ಡಿಫೆನ್ಸ್ ಸಾಕಷ್ಟು ಚೆನ್ನಾಗಿ ವರ್ಕ್ ಮಾಡ್ತು. ಸೊ ಆ ಕಾರಣಕ್ಕೋಸ್ಕರನೇ ಈ ಮ್ಯಾಚ್ ನಲ್ಲಿ ಕಮ್ ಬ್ಯಾಕ್ ಮಾಡೋಕೆ ಸಾಧ್ಯ ಆಗಿದ್ದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡ. ಇನ್ನು ಆಲ್ಔಟ್ ವಿಚಾರಕ್ಕೆ ಬಂದ್ರೆ ಇಬ್ರು ಕೂಡ ಒಂದೊಂದು ಸಾರಿ ಆಲ್ಔಟ್ ಆಗ್ತಾರೆ. ಸೊ ಅದಕ್ಕೋಸ್ಕರ ಎರಡೆರಡು ಅಂಕಗಳನ್ನ ಇಬ್ರು ಕೂಡ ಕಲೆ ಹಾಕ್ತಾರೆ. ಇನ್ನು ಎಕ್ಸ್ಟ್ರಾ ಪಾಯಿಂಟ್ ವಿಚಾರಕ್ಕೆ ಬಂತು ಅಂತ ಆದ್ರೆ ಒಂದು extra point Jaipur Pink Panthers ತಂಡ ತಗೊಂಡ್ರೆ ಒಂದು ಎಕ್ಸ್ಟ್ರಾ ಪಾಯಿಂಟ್ patna pirates ತಂಡ ತಗೊಳ್ತಾರೆ. ಬಟ್ ಎಲ್ಲಾದ್ರಲ್ಲೂ ಈಕ್ವೇಲ್ ಆಗೇನಿದ್ರೆ ರೈಟ್ ಪಾಯಿಂಟ್ಸ್ ವಿಚಾರಕ್ಕೆ ಬಂದ್ರೆ ಹದಿನೇಳು ಹದಿನೇಳು, ಸೂಪರ್ ರೈಟ್ ಸ್ವಲ್ಪ patna pirates ತಂಡದ ಪರವಾಗಿ ಬರಲಿಲ್ಲ ಅನ್ನೋದಕ್ಕಿಂತ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡ ಬಿಟ್ಕೊಡ್ಲಿಲ್ಲ. ಗೇಮ್ ನ ಅವರು ಹಿಡಿತಕ್ಕೆ ತಗೊಳ್ತಾ ಇದ್ದಾರೆ ಅನ್ನೋ ಸಮಯದಲ್ಲೇ ಸ್ಲೋ ಮಾಡ್ಬಿಟ್ರು. ಸಾಕಷ್ಟು ಎಂಟಿ ರೈಡ್ಗಳನ್ನ ಮಾಡೋದ್ರ ಮೂಲಕ ಅವ್ರನ್ನ ಒಂಥರ ಅವರ ಆತ್ಮವಿಶ್ವಾಸ ಏನಿತ್ತು ಅದನ್ನ ಕುಗ್ಗಿಸ್ಬಿಟ್ರು ಅಂತ ಹೇಳ್ಬೋದು. ಒಂಥರ ಬಿಟ್ಟಿಡಿಯೋದು ಅಂತಾರಲ್ಲ, ಅಯ್ಯೋ ಸೋಲ್ ಒಪ್ಕೊಂಡ್ವಪ್ಪ ನಾವು ಅಂತ ಆಮೇಲೆ ಒಂದೇ ಸಲ ಅವ್ರ ಮೇಲೆ ದಬ್ಬಾಳಿಕೆ ಮಾಡುತ್ತಾರಲ್ಲ, ಸೊ ಆ ರೇಂಜ್ಗೆ ಮಾಡಿದ್ದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡ. ಅದು ಕೂಡ ಕೊನೆ ಐದು ನಿಮಿಷದಲ್ಲಿ ಗೇಮ್ ನ ನಮ್ ಕಡೆ ಎಳ್ಕೊಂಡ್ರು. ಸೊ ಅವಾಗ್ಲೇನೆ ಮ್ಯಾಚು ಗೆಲ್ಲೋದಕ್ಕೆ ಪ್ರಮುಖವಾದ ಕಾರಣ ಆಯ್ತು ಅಂತಾನೂ ಕೂಡ ನನಗೆ ಅನ್ಸುತ್ತೆ ಗುರು. ನೀವ್ಯಾರ್ಯಾರು ಈ ಮ್ಯಾಚ್ ನ ನೋಡಿದ್ರಿ ಅನ್ನೋದನ್ನ ಕಮೆಂಟ್ಸ್ ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ಸ್ ಮಾಡೋದು ಮಾತ್ರ ಮರೀಲೇಬೇಡಿ. ನೆಕ್ಸ್ಟ್ ಅಪ್ಡೇಟ್ಗಾಗಿ ಕಾಯ್ತಾರಿ. ಅಲ್ಲಿವರೆಗೂ tata, bye bye, see you.